ಹೇ ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ತ್ರಿಬಲ್ ತ್ರೀ ರುಪೀಸ್ಗೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ತುಂಬಾ ಜನ ಕೇಳಿದ್ರು, ಲೈಕ್ ಏನೋ ನಮ್ಗೆ ಇನ್ನೂ ಸ್ಯಾಲರೀಸ್ ಆಗಿಲ್ಲ, ಸೊ ದಯವಿಟ್ಟು ಈ ಒಂದು ತ್ರಿಬಲ್ ತ್ರೀ ರುಪೀಸ್ ಆಫರ್ನ ಈ ಒಂದು ಮಂತ್ ಎಂಡ್ ವರ್ಗೂ ಮಾಡಿ ಅಂತ. ಸೊ ಫೈನಲಿ ಈ ಒಂದು ಆಫರ್ ಇನ್ನು ಈ ಒಂದು ಮಂತ್ ವರ್ಗೂ ಇರುತ್ತೆ. ಇನ್ನೊಂದು ಟೂ ತ್ರೀ ಡೇಸ್ ಹಾರ್ಡ್ಲಿ ಇದೆ ಅಷ್ಟೇ ಲೆಕ್ಕ ಹಾಕೊಂಡ್ರೆ. So I don't know. Okay okay so ಈ ಒಂದು ತ್ರಿಬಲ್ ತ್ರೀ ರುಪೀಸ್ ಆಫರ್ ಇನ್ನೂ ಇದೆ. ಸೊ ಬೇಕು ಅಂತ ಅಂದ್ರೆ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರೆಲ್ಲ No-Contact ಅಲ್ಲಿ ಇರ್ತೀರಾ, ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ Block ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೋಸ್ಕರ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿ unblock ಮಾಡಿ ಮಾತಾಡ್ತಾರ, No-Contact ಅಲ್ಲಿ ಏನಕ್ಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಯಾರೆಲ್ಲ ನಿಮ್ಮ ವ್ಯಕ್ತಿ unblock ಸಾರಿ Block ಮಾಡಿದ್ದಾರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ Block Block ನ unblock ಮಾಡ್ತಾರಾ, ನಿಮ್ಮ ಜೊತೆಗೆ ಮಾತಾಡ್ತಾರಾ, ಕಮ್ಯುನಿಕೇಶನ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಂಡ. Let's begin. So bottom of the card six of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸಿಕ್ಸ್ ಆಫ್ ವಾಂಡ್ಸ್ ಇದೆ bottom of the card, and ace of wands ಇದೆ, ಅಂಡ್ ಫೋರ್ ಆಫ್ ಪೆಂಟಿಕಲ್ಸ್ ಇದೆ, king of wands, okay, and ace of swords, ಅದ್ರ ಜೊತೆಗೆ we have five of pentacle. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ಏನ್ Block ಮಾಡಿದ್ದಾರೆ, unblock ಮಾಡ್ತಾರ ಅಂದ್ರೆ ಏಸ್ ಆಫ್ ಸೋರ್ಡ್ಸ್ ಇದೆ. ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ unblock ಮಾಡಿ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ಬಟ್ ಅಟ್ ಪ್ರೆಸೆಂಟ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಫೈವ್ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ತುಂಬಾನೇ ಫೈನಾನ್ಷಿಯಲಿ ಲಾಸ್ ಆಗ್ತಾ ಇರ್ಬೋದು, ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ತಾ ಇರ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಅವರ ಲೈಫ್ ಬರ್ಡನ್ ಅಂತ ಫೀಲ್ ಆಗ್ತಾ ಇದೆ. ಯಾಕಂತ ಅಂದ್ರೆ ಇತ್ತೀಚೆಗೆ ಇವಾಗ ಈ ಒಂದು ವ್ಯಕ್ತಿಗೆ ಫೈನಾನ್ಷಿಯಲಿ ಲಾಸ್ ಆಗಿದೆ, ಕಮಿಟ್ಮೆಂಟ್ ಜಾಸ್ತಿ ಆಗಿದೆ, ಸಾಲ ಜಾಸ್ತಿ ಆಗಿರ್ಬೋದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ಅವರ ಜೀವನದಲ್ಲಿ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಗಿಂತ ಅವರ ಒಂದು ಲೈಫ್ ಅಲ್ಲಿ ಫೈನಾನ್ಷಿಯಲಿ ಸ್ಟೆಬಿಲಿಟಿ ಆಗ್ತಾ ಇಲ್ಲ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಸೇವಿಂಗ್ಸ್ ಅಂತ ಮಾಡೋದಿಕ್ ಆಗ್ತಾ ಇಲ್ಲ, ತುಂಬಾನೇ ಹಣ ಖರ್ಚಾಗ್ತಾ ಇದೆ ಡೇ ಬೈ ಡೇ. ಅದರ ಜೊತೆಗೆ ಫೈವ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಅವರ ಹೆಲ್ತ್ಗೂ ಕೂಡ ಪರಿಣಾಮ ಬೀರ್ತಾ ಇರ್ಬೋದು. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಸ್ವಲ್ಪ ತುಂಬಾ ಸ್ಟ್ರೆಸ್ ಅಲ್ಲಿ ಯೋಚನೆ ಮಾಡ್ತಾ ಇರುವಾಗ this person is getting to depression also. So depression ಅಲ್ಲಿ ಇದ್ದಾರೆ, ಯೋಚನೆ ಮಾಡ್ತಾ ಮಾಡ್ತಾ ಡೆಫಿನೆಟ್ಲಿ ಅವ್ರಿಗೆ ಅನಾರೋಗ್ಯದಕ್ಕೆ ಈಡಾಗ್ತಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಬೇಕು, ಸಮಯ ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ಅವರ ಜೀವನದಲ್ಲಿ ಇರುವಂತಹ ಎಲ್ಲಾ ಬರ್ಡನ್ಸ್ಗೆ ನೀವು ಕಾರಣ ಆಗ್ಬಾರ್ದು, ನಿಮ್ಮ ಮೇಲೆ ಆ ಒಂದು ಬರ್ಡನ್ಸ್ ನ ಹೇರ್ಬಾರ್ದು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ Block ಮಾಡಿದ್ದಾರೆ ಸ್ವಲ್ಪ ದಿನದ ಮಟ್ಟಿಗೆ. This is a temporary block ಅಂತ ಹೇಳ್ಬೋದು. ಸೊ ಮುಂದೆ ಬರುವಂತ ದಿನಗಳಲ್ಲಿ Block ತೆಗೆದು ನಿಮ್ಮ ಜೊತೆಗೆ ಮಾತಾಡ್ತಾರೆ. ವೆಯ್ಟ್ ಮಾಡಿ. ಯಾವಾಗ ಅಂತ ನೀವು ಕೇಳಿದ್ರೆ ಏಸ್ ಆಫ್ ವಾಂಡ್ಸ್ ಇದೆ. ಏಸ್ ಆಫ್ ವಾಂಡ್ಸ್ ಇರೋದ್ರಿಂದ within the next two days, three days ಅಥವಾ ಒನ್ ವೀಕ್, ಟೂ ವೀಕ್ಸ್ ಅಥವಾ ಒನ್ ಮಂತ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ unblock ಮಾಡ್ತಾರೆ ಅಂತ ಬರ್ತಾ ಇದೆ. So definitely this person is feeling very much like you know tired. So ಜೀವನದಲ್ಲಿ ತುಂಬಾನೇ ಟಯರ್ಡ್ ಆಗ್ತಿದ್ದಾರೆ, ಸುಸ್ತಾಗ್ತಿದ್ದಾರೆ, ಬೇಜಾರಾಗ್ತಾ ಇದೆ ಈ ಒಂದು ವ್ಯಕ್ತಿಗೆ. ಅಂಡ್ ಅವ್ರಿಗೆ ಅವರ ಜೀವನದಲ್ಲಿ ಇವಾಗ ಸ್ವಲ್ಪ ಮಟ್ಟಿಗೆ ತುಂಬಾನೇ ಸ್ಟ್ರೆಸ್ ಅಲ್ಲಂತೂ ಇದ್ದಾರೆ. This person wants time, he wants break, break ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರ ಯೋಚನೆಗಳು ಯೋಚನೆ ಮಾಡೋದಿಕ್ಕೆ ಸ್ವಲ್ಪ ಸಮಯ ಬೇಕು. ಅವರ ಜೀವನದಲ್ಲಿ ಇವಾಗ ಏನೆಲ್ಲ ಪ್ರಾಬ್ಲಮ್ಸ್ ನಡೀತಾ ಇದೆ ಅದನ್ನೆಲ್ಲ ಫೇಸ್ ಮಾಡಿ ಇದ್ರಿಂದ ಎಲ್ಲ ಹೇಗ್ ಆಚೆ ಬರೋದು, ನನ್ನ ಜೀವನ ಮೊದ್ಲಿನ ತರ ಹೇಗ್ ಮಾಡ್ಕೊಳ್ಳೋದು, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಸ್ಟ್ರೆಸ್ ಆಗ್ತಿದ್ದಾರೆ. ಅಂಡ್ ಅದ್ರ ಜೊತೆಗೆ ಈ ಒಂದು ಸಂಬಂಧದ ಮೇಲೆ ಆ ಒಂದು ವ್ಯಕ್ತಿಗೆ ಆಸಕ್ತಿ ಇಲ್ಲ ಅಂತಲ್ಲ, ಡೆಫಿನೆಟ್ಲಿ ಅವ್ರಿಗೆ ಆಸಕ್ತಿ ಇದೆ. ಯಾಕಂತಂದ್ರೆ ಸಿಕ್ಸ್ ಆಫ್ ವಾಂಡ್ಸ್ ಇದೆ. This person is trying to meet you soon ಅಂತ ಬರ್ತಾ ಇದೆ. ಸೊ ಸಿಕ್ಸ್ ಆಫ್ ವಾಂಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ನಿಮ್ಮ ನಿಮ್ಮ ನೀವೆಲ್ಲಿದ್ರ ಅಲ್ಲಿಗೆ ಟ್ರಾವೆಲಿಂಗ್ ಮಾಡಿ ನಿಮ್ಮ ನಿಮ್ಮ ವಿಚಾರವಾಗಿ ಆ ಒಂದು ವ್ಯಕ್ತಿ ಏನ್ ಯೋಚನೆ ಮಾಡಿದ್ದಾರೆ ಅಂಡ್ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದೂ ಕೂಡ ಈ ಒಂದು ವ್ಯಕ್ತಿ ಮನ್ಸು ಬಿಚ್ಚಿ ಮಾತಾಡ್ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಕಮಿಂಗ್ ಡೇಸ್ ಅಲ್ಲಿ you can expect ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿ ಮಾತಾಡಿ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಬಂದು ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಬೇಕು ಅಂತ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇಲ್ಲ. ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಅದೇ ರೀತಿಯಿಂದಲೇ ಅವರು ನಡ್ಕೋತಾ ಇದ್ದಾರೆ. ಬಟ್ ನೀವ್ ಕೇಳುವಂತ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದ್ ವ್ಯಕ್ತಿ ಹತ್ರ ಉತ್ತರ ಕೊಡೋದಿಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅವರು ಮಾಡ್ಕೊಂಡಿರುವಂತ ಕಮಿಟ್ಮೆಂಟ್ಸ್. ಅಂಡ್ ಇವಾಗ ನೋಡಿ, ರಿಲೇಶನ್ಶಿಪ್ ಅಲ್ಲಿ ಇರುವಂತ ಮಾತ್ರಕ್ಕೆ ಎಲ್ಲಾನು ಹೇಳ್ಕೊಂಡ್ಬಿಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನನ್ನ ಜೀವನದಲ್ಲಿ ಎಲ್ಲಾನು ಹೇಳ್ಕೊಬೇಕು, ಎಲ್ಲಾನು ಬಾಯ್ ಬಿಡ್ಬೇಕು ಅಂತ ಅಂದ್ರೆ ಸಾಧ್ಯ ಇಲ್ಲ. ಸೊ ಅವ್ರದೇ ಆದಂತ ಅವರ ಜೀವನದಲ್ಲಿ ಏನ್ ನಡೀತಿರುತ್ತೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅವರ ಬ್ಯಾಟಲ್ಸ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ you have to just wait. So wait ಮಾಡಿ. ಸೊ ಇನ್ನು ನೀವು ಮೇಲ್ಮೇಲೆ ಕಾಲು ಮೆಸೇಜ್ ಮಾಡಿದ್ರೆ ಅವ್ರಿಗೆ ಇನ್ನೂ ಟ್ರಿಗರ್ ಆಗುತ್ತೆ. So definitely this connection can lead to ಲೈಕ್ ಏನೋ ಕಾನ್ಫ್ಲಿಕ್ಟ್, ಜಗಳ, ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲವೂ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡಿ. So you have to wait ಅಂತಾನೆ ನಾನು ಹೇಳ್ಬೋದು. And six of sorry four of pentacles ಇದೆ. ಸ್ವಲ್ಪ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಈಗೋ ಆಟಿಟ್ಯೂಡ್ ಇಶ್ಯೂಸ್ ಇದೆ. ಅಂಡ್ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ಈಗೋ ಇಂದಾನೆ ನಿಮ್ಮನ್ನ Block ಮಾಡಿರ್ಬೋದು. ಅಂಡ್ ಅದ್ರ ಜೊತೆಗೆ ಅವರ ಜೀವನದಲ್ಲಿ ಇರುವಂತ ಪ್ರಾಬ್ಲಮ್ಸ್ ಕೂಡ ಒಂದು ಕಡೆ ಕಾರಣ ಆಗುತ್ತೆ. ಯಾಕಂತಂದ್ರೆ ಇವರು ಎಲ್ಲದಕ್ಕೂ ಆನ್ಸರ್ ಮಾಡ್ಬೇಕು, ಪ್ರತಿಯೊಂದಕ್ಕೂ ಕೂಡ ಅವರ ಜೀವನದಲ್ಲಿ ಸ್ಟ್ರೆಸ್ ಅಲ್ಲಿ ಇರ್ಬೇಕು. ಅಥವಾ ಇವತ್ತು ನೀನ್ ಕುತ್ಕೊ ನಾನು ದುಡ್ದಾಕ್ತೀನಿ ಅಂತ ಹೇಳೋರು ಅವ್ರ ಮನೆಯಲ್ಲಿ ಯಾರು ಇಲ್ಲ. ಸೊ ಅವ್ರ ಇಡೀ ಫ್ಯಾಮಿಲಿ ಇವ್ರ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಸೊ ಸ್ವಲ್ಪ ಮಟ್ಟಿಗೆ ಈ ಒಂದು ವ್ಯಕ್ತಿ ತುಂಬಾನೇ ಅವರ ಮನಸ್ಸಿನ ಮೇಲೆ ತುಂಬಾನೇ ಪ್ರಭಾವ ಬೀರ್ತಾ ಇದೆ. ಸೊ ಹಾಗಾಗಿ you have to just wait. So wait ಮಾಡಿದ್ರೆ ನಿಮ್ಗೆ ಏನ್ ಅನ್ಕೋತಾ ಇದ್ರ ಇವ್ರ ಕಡೆಯಿಂದ ಕಿಂಗ್ ಆಫ್ ವಾಂಡ್ಸ್ ಇದೆ, ಕಮಿಟ್ಮೆಂಟ್ ಸ್ಟೆಬಿಲಿಟಿ ಬರುತ್ತೆ ಅಂತ ಹೇಳ್ತೀನಿ. So you have to just wait. So ತುಂಬಾ ಜನ ಏನ್ ಅನ್ಕೊಂಡ್ಬಿಡ್ತಾರೆ ಅಂದ್ರೆ Block ಮಾಡಿದ ತಕ್ಷಣ ಓಕೆ ಇವನಿಗೆ ಇಂಟ್ರೆಸ್ಟ್ ಇಲ್ಲ, ಇವ್ರು ಯಾರನ್ನೋ ನೋಡ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ಇವ್ರಿಗೆ ನನ್ ಮೇಲೆ ನನ್ ಜೊತೆಗೆ ಮಾತಾಡೋಕೆ ಇವ್ರಿಗೆ ಇಷ್ಟ ಇಲ್ಲ. ನೋಡಿ, that is not a thing. See, ಪ್ರತಿಯೊಬ್ಬ ವ್ಯಕ್ತಿನೂ ರಿಲೇಶನ್ಶಿಪ್ ಅಲ್ಲಿ ಬಂದಾಗ ಅವ್ರ ಜೊತೆಗೆ ಇರ್ಬೇಕು, ಲೈಫ್ ಅಲ್ಲಿ ಎಲ್ಲಾನು ಪ್ಲಾನ್ ಮಾಡಿದ್ರೆ this person has came into your life. Okay, so ಇವಾಗ ಅವರ ಜೀವನದಲ್ಲಿ ಇವಾಗ ಮಾತಾಡೋದು ಬಿಟ್ಟಿದ ತಕ್ಷಣ ಅಥವಾ Block ಮಾಡಿದ ತಕ್ಷಣ ಎಲ್ಲಾ ಸಂಬಂಧಗಳು ಹಾಳಾಗುತ್ತಾ? No, it is not like that. ಯಾಕಂತಂದ್ರೆ ಇವರ ಒಂದು ಜೀವನದಲ್ಲಿ ಅವ್ರ ಲೈಫ್ ಅಲ್ಲಿ ಏನ್ ಬೇಕು ಅನ್ನೋದಕ್ಕೆ ಈ ಒಂದ್ ವ್ಯಕ್ತಿಗೆ ಕ್ಲಾರಿಟಿ ಇದೆ. ಸೊ ಹಾಗಾಗಿ ಈ ಒಂದ್ ವ್ಯಕ್ತಿ ಯಾವ್ದನ್ನು ಜಾಸ್ತಿ ರಶ್ ಮಾಡ್ತಾ ಇಲ್ಲ, ಅಥವಾ ಈ ಒಂದ್ ವ್ಯಕ್ತಿ ಎಷ್ಟೇ ಎಫರ್ಟ್ಸ್ ಹಾಕ್ತಾ ಇದ್ರು ಅವರ ಜೀವನದಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಸೃಷ್ಟಿ ಆಗ್ತಾನೆ ಇರುತ್ತೆ. ಅಂಡ್ ಅವರ ಇಡೀ ಫ್ಯಾಮಿಲಿ ಇವ್ರ ಮೇಲೆ ಡಿಪೆಂಡ್ ಆಗಿದೆ. ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ನ ಚಿಕ್ಕ ಏಜ್ ಇಂದಾನೆ ತಗೊಂಡಿರ್ಬೋದು, ಅಥವಾ ಇತ್ತೀಚೆಗೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರ್ಬೋದು. ಸೊ ಅವರ ಜೀವನದಲ್ಲಿ ಅವ್ರಿಗೆ ಏನಾದ್ರೂ ಸಿಬ್ಲಿಂಗ್ಸ್ ಇದ್ರೆ ಡೆಫಿನೆಟ್ಲಿ ಅವ್ರ ಲೈಫು ಕೂಡ ಇವರೇ ಲೈಕ್ ಏನೋ ಬೆಳೆಸ್ಬೇಕಾಗಿದೆ. ಸೊ ಹಾಗಾಗಿ ಇದೆಲ್ಲಾನು ಕೂಡ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಇದಾನೆ, still is choosing to be with you ಅಂತ ಅಂದ್ರೆ that is called love. So ಈ ಒಂದು ವ್ಯಕ್ತಿ ನಿಮ್ಮನ್ನ ಬೇಕು ಅಂತ unblock ಸಾರಿ Block ಮಾಡಿಲ್ಲ. ಸೊ ಅವರ ಜೀವನದಲ್ಲಿ ಇವಾಗ ಸದ್ಯಕ್ಕೆ ಎಲ್ಲದಕ್ಕೂ ಟೈಮ್ ಬೇಕು, ಬ್ರೇಕ್ ಬೇಕು, ಅವರ ಮನಸ್ಥಿತಿ ಮನಸ್ಥಿತಿನ ಕಾಪಾಡ್ಕೋಬೇಕು ಅಂತ ಅಂದ್ರೆ ಎಲ್ಲಾರಿಂದ ಅವ್ರು ಐಸೋಲೇಟ್ ಆಗ್ಬೇಕು, ಎಲೋನ್ ಆಗ್ಬೇಕು, ಎಲೋನ್ ಆಗಿದ್ದು ಯೋಚನೆ ಮಾಡ್ಬೇಕು ಇದ್ರ ಬಗ್ಗೆ ಅಂತ ಅವರು ಯೋಚನೆ ಮಾಡಿ ಒಂದ್ ವ್ಯಕ್ತಿ ನಿಮ್ಮನ್ನ Block ಮಾಡಿದ್ದಾರೆ. ಬಿಟ್ರೆ ಯಾವ್ದೇ ರೀತಿ ನಿಮ್ಮಿಂದ ದೂರ ಆಗ್ಬೇಕು, ಸಪ್ರೇಟ್ ಆಗ್ಬೇಕು, ಇಗ್ನೋರ್ ಮಾಡ್ಬೇಕು, ಅವಾಯ್ಡ್ ಮಾಡ್ಬೇಕು, ಅಥವಾ ಇವ್ರು ಬೇಡವೇ ಬೇಡ ಅಂತ ಒಂದು ಫೈನಲ್ ಆಗಿ ಒಂದು ವರ್ಡಿಕ್ಟ್ ನ ಅವ್ರು ತಗೊಂಡಿಲ್ಲ. ಸೊ ಡೆಫಿನೆಟ್ಲಿ ವೇಟ್ ಮಾಡಿ. So the cards are saying to you and suggestion to you ಅಂದ್ರೆ ಮಟ್ಟಿಗೆ ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ ಅಂತಾನೆ ಹೇಳ್ತಾ ಇದೆ ಕಾರ್ಡ್ಸ್ ಅಲ್ಲಿ. ಸೊ ಯಾವಾಗ ನೀವು ತಾಳ್ಮೆನ ಕಳ್ಕೊತೀರಾ ಅವಾಗ ಈ ಒಂದು ಕನೆಕ್ಷನ್ ಹಾಳಾಗಬಹುದು. ಸೊ ಹಾಗಾಗಿ just wait, just wait. Okay, so wait and be patience ಅನ್ನೋದು ಎರಡು ಕೇಸ್ ಇದೆ. ಸೊ ಸಹನೆ ಇಂಪಾರ್ಟೆಂಟ್. ಏನೇ ಒಂದು ಜೀವನದಲ್ಲಿ ಆಗಬೇಕು, ಒಬ್ಬ ವ್ಯಕ್ತಿ ನಮ್ಮ ಜೊತೆಗಿರ್ಬೇಕು ಅಂತಂದ್ರೆ ಡೆಫಿನೆಟ್ಲಿ it's been patience ಇಂದ ಇದ್ರೆ ಮಾತ್ರನೇ ಎಲ್ಲಾನು ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ವ್ಯಕ್ತಿಯ ಯೋಚನೆಗಳು, ಏನಕ್ಕೆ Block ಮಾಡಿದ್ದಾರೆ, unblock ಯಾವಾಗ ಮಾಡ್ತಾರೆ ಅನ್ನೋದಕ್ಕೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ ಅಂತ ಹೇಳ್ತಾ, God bless you guys.